ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಸಾಮಾನ್ಯವಾಗಿ ನಗರದ ಅಭಿವೃದ್ಧಿ ಕಾರ್ಯಗಳ ಕುರಿತು ಚರ್ಚಿಸಬೇಕಾದ ನಗರಸಭೆಯ ಸಾಮಾನ್ಯ ಸಭೆಯು ನಿನ್ನೆ ಗದ್ದಲದ ಗೂಡಾಗಿತ್ತು. ವೃತ್ತಗಳ ನಾಮಕರಣದ ವಿಚಾರವೇ ಸಭೆಯ ಮುಖ್ಯ ಅಜೆಂಡಾವನ್ನು ನುಂಗಿಹಾಕಿ ಸದಸ್ಯರ ನಡುವೆ ಉದ್ವಿಗ್ನ ವಾತಾವರಣವನ್ನು ಸೃಷ್ಟಿಸಿತು. ನಿನ್ನೆ ಬಸವಕಲ್ಯಾಣದ ಹೊಸ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷರ ಮತ್ತು ಪೌರಾಯುಕ್ತರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ಆಯೋಜಿಸಲಾಗಿತ್ತು. ನಗರದ ಎಲ್ಲಾ ವಾರ್ಡ್ ಸದಸ್ಯರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಸಭೆಯ ಆರಂಭದಲ್ಲಿ ನೀರು ಪೂರೈಸುವ ಹೊಸ ದರ, ಡಿಜಿಟಲೀಕರಣ, ಚಮನ್ ಮಳಿಗೆಗಳ ಹರಾಜು ಮತ್ತು ವಾರ್ಡ್ಗಳ ಮೂಲಸೌಕರ್ಯ ಅಭಿವೃದ್ಧಿ ಕುರಿತು ಚರ್ಚಿಸಲು ಶುರುವಾಯಿತು. ಆದರೆ ಚರ್ಚೆಗಳು ವೃತ್ತಗಳ ನಾಮಕರಣದ ಪ್ರಸ್ತಾವನೆಗೆ ಬಂದ ತಕ್ಷಣವೇ ಸಂಪೂರ್ಣ ಚಿತ್ರಣ ಬದಲಾಯಿತು. ವೃತ್ತ ನಾಮಕರಣದ ವಿಚಾರ ಪ್ರಸ್ತಾಪವಾಗುತ್ತಿದ್ದಂತೆಯೇ ನಗರಸಭೆ ಸದಸ್ಯರ ನಡುವೆ ಮಾತಿನ ಚಕಮಕಿ ತೀವ್ರಗೊಂಡಿತು. ವಾದ ವಿವಾದಗಳು ಹೆಚ್ಚಾಗಿ ಸಭೆಯಲ್ಲಿ ಪರಸ್ಪರ ಹೊಡೆದಾಡಿಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗಿತ್ತು. ಈ ಸಾಮಾನ್ಯ ಸಭೆಯಲ್ಲಿ ಅಭಿವೃದ್ಧಿ ಕಾರ್ಯಗಳ ಬದಲಿಗೆ ಕೇವಲ ವೃತ್ತಗಳ ನಾಮಕರಣದ ಕುರಿತೇ ಹೆಚ್ಚು ಸಮಯ ಚರ್ಚೆ ನಡೆಯಿತು. ಮೂಲಸೌಕರ್ಯ ಮತ್ತು ನಾಗರಿಕ ಸಮಸ್ಯೆಗಳ ಕುರಿತು ಗಂಭೀರ ಚರ್ಚೆ ನಡೆಯದಿರುವುದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ. ಕೇವಲ ನಾಮಕರಣಗಳ ಕುರಿತು ರಂಪಾಟ ನಡೆಸಿದರೆ ಬಸವಕಲ್ಯಾಣ ನಗರ ಯಾವ ರೀತಿ ಅಭಿವೃದ್ಧಿ ಆಗುತ್ತೋ ಇಲ್ಲವೋ ಎಂಬ ಪ್ರಶ್ನೆಯನ್ನು ಈಗ ಸಾರ್ವಜನಿಕರು ಕೇಳುತ್ತಿದ್ದಾರೆ.